ಪ್ರಪ್ರಥಮವಾಗಿ ನವನವ ಪ್ರಶ್ನೆಗಳು, ನವನವ ಪರೀಕ್ಷೆಗಳು, ದಿವಸಾಬ್ದ ಯುಗ ಚಕ್ರ ತಿರು ತಿರುಗಿದಂತೆ ಪ್ರಭ ಹಿಕ್ಕುವುದರಂತೆ ಅವಿರತದ ಚೈತನ್ಯ ಮಂಕುತಿಮ್ಮ ಎನ್ನುವ ಮಂಕುತಿಮ್ಮನ ಕಗ್ಗವನ್ನು ಸ್ಮರಿಸಿಕೊಳ್ಳುತ್ತಾ, ನಾನು ಆ ದೇವರು ಈ ದೇವರು ಎನ್ನದೆ ಸಮಸ್ತ ನೆರೆದಿರ್ತಕ್ಕಂಥ ನಾಗರಿಕ ಬಂಧುಗಳ ಪಾದಾರವಿಂದಗಳಿಗೆ ಹಣೆಮಣಿದು ನಾನು ಈ ಮೂಲಕ ತಿಳಿಸಲು ಇಚ್ಛಿಸುವುದೇನೆಂದರೆ, ರಾಜ್ಯ ಮಟ್ಟದ ಮೂವತ್ತೆಂಟನೇ ಮೃಗಶಿರ ಉಚಿತ ಮಾತ್ರೆ ವಿತರಣೆ ಹಾಗೂ ಜನಕಲ್ಯಾಣ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಂಡಿರ್ತಕ್ಕಂತಹ ಡಾಕ್ಟರ್ ಜಲಾಲುದ್ದೀನ್ ಸಾಹೇಬ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ನಾನು ಸಂಕ್ಷಿಪ್ತದಲ್ಲಿ ವಿವರಿಸ್ತೇನೆ. ಇವರು ನನಗೆ ಇವತ್ತು ನಿನ್ನೆ ಸ್ನೇಹಿತರಲ್ಲ, ಸ್ನೇಹಿತರಷ್ಟೇ ಅಲ್ಲ, ನನ್ನ ಒಬ್ಬರು ಬ್ರದರ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಆಕಸ್ಮಿಕವಾಗಿ ಅನಾರೋಗ್ಯದಲ್ಲಿದ್ದಾಗ ನನ್ನ ಕೈ ಹಿಡಿದು ನನ್ನ ನಿಲ್ಲಿಸಿ ನನ್ನ ಒಂದು ಶ್ರೇಯೋಭಿವೃದ್ಧಿಯಲ್ಲಿ ಅವ್ರದ್ದು ಒಂದು ಒಂದು ಸಣ್ಣ ಪಾತ್ರ ಇದೆ ಅಂತಕ್ಕಂಥದ್ದನ್ನು ನಾನು ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಅವರು ವರ್ಷ ಪ್ರತಿ ವರ್ಷ ಈ ಮೃಗಶಿರ ಮಾತ್ರೆಯನ್ನು ವಿತರಿಸ್ತಾನೆ ಬರ್ತಾ ಇದ್ದಾರೆ. ಆಮೇಲೆ ಅವರು ಮನುಕುಲದ ಒಂದು ಆರೋಗ್ಯದ ವೃದ್ಧಿಗಾಗಿ ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ, ಮಾತ್ರೆಗಳನ್ನು ವಿತರಿಸುತ್ತಾ ಸಲಹೆ ಸೂಚನೆಗಳು ಮಾರ್ಗದರ್ಶನಗಳನ್ನು ನೀಡುತ್ತಾ ಬಹಳ ಅವತರಣಿಕೆಯಾಗಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಕ್ಷಿಪ್ರ ಒಂದು ಸೇವೆಯನ್ನು ಈ ರಾಜ್ಯಕ್ಕೆ ಈ ಒಂದು ಲೋಕ ಕಲ್ಯಾಣಕ್ಕಾಗಿ ಕೊಡ್ತಾ ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆತ್ಮೀಯ ಬಂಧುಗಳೇ, ಈಗ ಸ್ನೇಹಿತರು ಏನು ಮಾತಾಡಿದರು, ಈ ಮೂಲತಃ ಲಿಂಗ್ಸೂರು ಲಿಂಗ್ಸೂರಲ್ಲ ಲಿಂಗ್ಸೂರು ಲಿಂಗ್ಸೂರು ಜಿಲ್ಲೆ ಆಗಬೇಕು ಅಂತಕ್ಕಂಥ ಹೋರಾಟವನ್ನು ಏನು ನೀವು ಕನಸನ್ನು ಕಟ್ಕೊಂಡಿದ್ದೀರಿ, ಅದಕ್ಕೆ ನಾನು ಬದ್ಧವಾಗಿದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಾನು ಒಂದು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ಇದು ದೆಹಲಿಯಲ್ಲಿ ಲಾಂಚ್ ಆಗಿರ್ತಕ್ಕಂಥ ಒಂದು ಪಕ್ಷ, ಜಾತ್ಯತೀತವಾಗಿರ್ತಕ್ಕಂತಹ ಪಕ್ಷ. ಭಗತ್ ಸಿಂಗ್ ಅಂತಕ್ಕಂಥವ್ರು ರಾಷ್ಟ್ರೀಯ ಅಧ್ಯಕ್ಷರಾಗಿ ಇದನ್ನು ಮುನ್ನಡೆಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ರಾಜ್ಯಾಧ್ಯಕ್ಷರಾಗಿ ನನ್ನ ಹೆಗಲಿಗೆ ಹಾಕಿದ್ದಾರೆ. ಕರ್ನಾಟಕದಲ್ಲಿ ಇರ್ತಕ್ಕಂತಹ ಉಪಟಳಗಳು ಏನಿವೆ ಅಂತಕ್ಕಂಥದ್ದು ನೀವೆಲ್ಲ ನೋಡ್ತಾ ಇದ್ದೀರಾ. ದಿನದಿಂದ ದಿನಕ್ಕೆ ಏನೆಲ್ಲ ಆಗ್ತಾ ಇವೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀರಾ. ದಯವಿಟ್ಟು ನಾಗರಿಕ ಬಂಧುಗಳಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಇಲೆಕ್ಷನ್ ಟೈಮ್ನಲ್ಲಿ ಅವ್ರು ಕೊಡ್ತಕ್ಕಂಥ ಐದುನೂರು ಸಾವಿರ ಸಾವಿರ ಎರಡು ಸಾವಿರ ದುಡ್ಡಿಗೆ ಆಸೆ ಪಡದೆ ಒಳ್ಳೆಯ ನಾಯಕನನ್ನು ಆರಿಸ್ಕೊಂಡ್ರೆ ಮಾತ್ರ ದೇಶದ ರಾಜ್ಯದ ಅಭಿವೃದ್ಧಿ ಆಗಲು ಸಾಧ್ಯ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಮನವರಿಕೆ ಮಾಡ್ಕೊಳ್ಬೇಕು. ಆ ಸಾವಿರ ಎರಡು ಸಾವಿರಕ್ಕೆ ನೀವು ಹಿಂದೆ ಬೆನ್ನತ್ತಿದ್ರಿ ಅಂತಂದರೆ ಸರ್ವನಾಶ ಆಗೋದು ನಮ್ಮ ನಾಡು ನುಡಿ ಹೊರತು ಮತ್ತೆ ಬೇರೆ ಯಾರ್ದು ಅಲ್ಲ. ಅದಕ್ಕಾಗಿ ದಯವಿಟ್ಟು ಕೈ ಹಿಡಿದು ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ ಉದಯವಾಗಿದೆ, ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಸೊ ಇದನ್ನು ನಾನು ನಿಮ್ಮನ್ನ ನೆನಪಿಸ್ಕೊಟ್ಟು ಈ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಬದ್ಧವಾಗಿದ್ದೀನಿ. ಅಷ್ಟೇ ಅಲ್ಲ, ನೀವೇನು ಕನಸು ಕಟ್ಕೊಂಡಿದ್ದೀರಿ ಲಿಂಗ್ಸೂರನ್ನು ಜಿಲ್ಲೆಯನ್ನಾಗಿಸೋದಕ್ಕೆ ನಾನು ಕೂಡ ನಿಮ್ಮೊಂದಿಗೆ.
ಶಕ್ತಿಯಾಗಿ ಹೆಜ್ಜೆ ಹೆಜ್ಜೆ ಹಾಕ್ತೀನಿ ಅಂತಕ್ಕಂಥದ್ದನ್ನು ಈ ಮೂಲಕ ಪ್ರಮಾಣೀಕರಿಸುತ್ತೇನೆ. ಅಷ್ಟೇ ಅಲ್ಲ, ಮುಂಬರುವ ದಿನಗಳಲ್ಲಿ ನೀವೇನು ಈ ಲಿಂಗಸೂರು ಒಂದು ಪ್ರಮಾಣೀಕೃತವಾಗಿರ್ತಕ್ಕಂಥ ಈ ಜಿಲ್ಲೆಯನ್ನು ಅನಾವರಣಗೊಳಿಸಿ ನೀವೇನು ಈ ವೇದಿಕೆಯನ್ನು ಅನಾವರಣ ಮಾಡಬೇಕು ಅಂತ ಹೊರಟಿದ್ದೀರಿ, ಈ ಒಂದು ಅನಾವರಣಕ್ಕೆ ನಾನು ಕೂಡ ನನ್ನ ಒಂದು ಕಿರಿಯ ಅಳಿಲು ಸೇವೆ ಸಲ್ಲಿಸಲು ನಿಮ್ಮೊಂದಿಗೆ ಬದ್ಧವಾಗಿದ್ದೀನಿ ಅಂತಕ್ಕಂಥ ಮಾತನ್ನು ಪ್ರಚುರಪಡಿಸ್ತೀನಿ. ಹಾಗಾಗಿ ಇವತ್ತು ನೋಡ್ರಿ, ರಾಜಕೀಯ ಪಟ್ಟಣ ನೋಡಿ ಭಾಳ ಚಂದ ನಡೆದ್ರಿ ರಾಜಕೀಯ. ನೀವೆಲ್ಲ ನೀವು ಗಮನಿಸ್ಬೋದು. ಕಾಂಗ್ರೆಸ್ ಬಿ ಜೆ ಪಿ ಮೇಲೆ ಹಾಕುತ್ತೆ, ಬಿ ಜೆ ಪಿ ಕಾಂಗ್ರೆಸ್ ಮೇಲೆ ಹಾಕತ್ತೆ. ಅವ್ರು ಬಂದ್ರೆ ಇವರು, ಇವ್ರು ಬಂದ್ರೆ ಅವರು. ಹೆಂಗಂತಂದ್ರೆ ಇಬ್ರು ಹಾವು ಏಣಿ ಆಟ ಸ್ಟಾರ್ಟ್ ಮಾಡಿಬಿಟ್ರೆ ರಾಜ್ಯ ಜನರೊಂದಿಗೆ. ಅವಾಗ ಇವರು ಕೆಲವೊಂದು ಜನ ಹಿಂದೆ ಬೆಣತ್ತಿರ್ತಾರಲ್ರಿ, ಅವರಿಂದ ಏನಾದರೂ ಒಂದು ಜನ ಲಾಭ ಸಿಗುತ್ತಂತೇಳಿ ಹಿಂದೆ ಕೆಲವೊಂದು ಜನ ಇರ್ತಾರಲ್ಲ ಓಡಾಡಿ, ಅವ್ರು ಏನು ಮಾಡ್ತಾರೆ, ನಮಗೆ ಸಿಗ ಸಿಗುತ್ತಾ ಸಿಗಲ್ಲ ಅನ್ನೋ ಕಾರಣಕ್ಕಾಗಿ ಬೆಂಬಲದಿಂದ ಏನು ಮಾಡ್ತಾರೆ, ಅನಾಹುತಗಳನ್ನು ಮಾಡ್ಕೊಂಡು ಜನರ ಮೇಲೆ ಟೋಪಿ ಹಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ಸೊ ಇದನ್ನು ನಾವು ಕಡಿವಾಣ ಹಾಕಬೇಕು, ಬ್ರೇಕ್ ಹಾಕಬೇಕು ಅಂತಂದರೆ ನಾವೆಲ್ಲರೂ ಒಂದಾಗಿ ಶಕ್ತಿಯಿಂದ, ಜಾತ್ಯತೀತ ಶಕ್ತಿಯಿಂದ ನಾವು ಜಾತ್ಯತೀತ ಶಕ್ತಿಯನ್ನು ನಾವು ಒಗ್ಗೂಡಿಸಿ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ತರುವುದರ ಮೂಲಕ, ಸಾರುವುದರ ಮೂಲಕ ನಾವೆಲ್ಲ ಒಗ್ಗಟ್ಟಾಗಿ ಒಂದು ಜಾತ್ಯತೀತ ಶಕ್ತಿಯನ್ನು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಬೇಕು. ಅದುವೇ ನಿಮ್ಮ ನ್ಯಾಷನಲ್ ಅಪ್ನಿ ಪಾರ್ಟಿ ಅಂತಕ್ಕಂಥದ್ದು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಇದನ್ನು ಹೆಚ್ಚು ಒತ್ತು ಕೊಡಲ್ಲ. ನಾನು ಇದಕ್ಕೆ ಪ್ರತ್ಯೇಕವಾಗಿ ನನ್ನ ಸ್ನೇಹಿತರ ಜೊತೆಗೆ ಮೀಟಿಂಗ್ ಮಾಡಿ ನಿಮ್ಮನ್ನು ಮತ್ತೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ನಿಮ್ಗಳ ಮನೆ ಬಾಗಿಲಿಗೆ ತಲುಪೋಕೆ ನಾನು ಬರ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇರುವುದು ಒಂದೇ ಪರಿಹಾರ, ರಾಜ್ಯದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಅಧಿಕಾರ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಸ್ಪಷ್ಟಪಡಿಸೋಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ರಾಜಕೀಯ ಉಪಟಳಗಳಿಂದ ಏನೆಲ್ಲ ಆಗ್ತಾ ಇದೆ ನೋಡ್ರಿ. ಒಬ್ಬೊಬ್ಬರ ಆಸ್ತಿ ನೋಡಿದ್ರೆ ನೀವು ಬೆಂಗಳೂರು ನೀವು ಪ್ರವಾಸ ಮಾಡ್ರಿ, ಒಬ್ಬೊಬ್ಬ ಶಾಸಕನ ಆಸ್ತಿ ನೋಡಿದ್ರೆ ನೂರು ನೂರು ಕೋಟಿ, ಸಾವಿರ ಸಾವಿರ ಕೋಟಿ ಮುಟ್ಬಿಡ್ತಾರೆ. ಎಲ್ಲಿ ಬಡತನ ಎಲ್ಲಿ ಹಿಂಗ್ಬೇಕ್ರಿ ನಮ್ದು? ನಮ್ಮ ಬಡತನ ಎಲ್ಲಿ ಹಿಂಗ್ಬೇಕು ನೀವ್ ಹೇಳ್ರಿ. ಒಬ್ಬೊಬ್ಬ ಶಾಸಕನ ಹತ್ರ ಸಾವಿರ ಕೋಟಿ ಆಸ್ತಿ ಅಂತಂದ್ರ ಬಡತನ ಹ್ಯಾಗ್ರಿ ನೀಗ್ಬೇಕು? ಆ ಎಲೆಕ್ಷನ್ ಮೂಮೆಂಟ್ದಾಗ ಅವ್ರು ನೋಡ್ಬೇಕು, ಅವ್ರ ಗಾಡಿಗಳು, ಅವ್ರು ತಿರುಗಾಡೋದು ಇದು, ಅವ್ರ ಟಾರ್ಚ್ ಬಟ್ಟೆ ಎಲ್ಲ ಎಲ್ಲಿಂದ ಅಂತ ಇದು. ರೈತ ಇಡೀ ದಿನ ಬೆವರು ಸುರಿಸಿ ದುಡಿದ್ರು ಕೂಡ ದಿನಗೂಲಿ ಆರ್ನೂರ ಐವತ್ತು ರೂಪಾಯಿ ಕಾಯ್ತಾ ಇರ್ತಾನೆ. ಅಷ್ಟೇ ಅಲ್ಲ, ರೈತ ಹೊಲಕ್ಕೆ ಬೀಜ ಬಿತ್ತಿ ವರ್ಷವಿಡೀ ಆ ಬೆಳೆಗಾಗಿ ಕಾಯ್ತಾ ಇರ್ತಾನೆ, ಆದ್ರೂ ಅವನಿಗೆ ಬೆಂಬಲ ಬೆಲೆ ಸಿಗಲ್ಲ. ಹ್ಮ್ ಆ ಅನ್ನದಾತನ ಮೇಲೆ ಹಣಿದು ಏನ್ ಮಾಡ್ತಾರೆ ಇವರು, ರಾಜ್ಯ ರಾಜಕೀಯವನ್ನು ಮಾಡಕ್ ಹೊರಟಿದ್ದಾರೆ. ಅನ್ನದಾತರಿಗೆ ಯಾವುದೇ ರೀತಿಯಾದ ಫಲಪ್ರದಾಯವಾಗಿರ್ತಕ್ಕಂಥ ಯೋಜನೆಗಳನ್ನ ಪ್ರಕಟಿಸಲ್ಲ. ಆದ್ರೆ ಇವ್ರು ಮಾಡ್ತಕ್ಕಂಥದ್ದೇನು, ತಮ್ಮ ಬೆಳೆಗಳನ್ನ ಬೇಯಿಸಲು, ಹೊರದೇಶದಲ್ಲಿ ಆಸ್ತಿಗಳನ್ನ ಮಾಡ್ಕೊಳ್ಳಲು, ತಮ್ಮ ಮಕ್ಕಳನ್ನ ಹೊರದೇಶದಲ್ಲಿ ಓದ್ಸಕ್ಕೆ, ಅವ್ರಿಗೆ ಆಸ್ತಿ ಮಾಡೋಕ್ಕೆ ಎಲ್ಲ ರೀತಿಯ ರಾಜಕೀಯವನ್ನ ಮು- ಮುಂಚೂಣಿಗೆ ತರ್ತಾರೆ. ಆದರೆ ನಮ್ಮ ಬಡ ಜನತೆಯನ್ನು ಮೇಲೆ ಎತ್ತಬೇಕು ಅಂತಕ್ಕಂಥ ಕಾಳಜಿ ಯಾರಿಗೂ ಇಲ್ಲ ಅಂತಕ್ಕಂಥದ್ದನ್ನು ಈ ಮೂಲಕ ಸ್ಪಷ್ಟ ಸ್ಪಷ್ಟಪಡಿಸುತ್ತಾ ನಾನು ಹೆಚ್ಚು ಮಾತನಾಡದೆ ನನ್ನ ಸ್ನೇಹಿತರಿಗೆ ನಾನು ಸದಾ ಚಿರಋಣಿಯಾಗಿರುತ್ತಾ, ಅವ್ರು ಮಾಡ್ತಕ್ಕಂಥ ಕಾರ್ಯಗಳು ಫಲಪ್ರದಾಯವಾಗಲಿ, ಅವ್ರು ನಡ್ಕೊಳ್ತಕ್ಕಂಥ ಕಾರ್ಯಕ್ರಮಗಳು ಪ್ರತಿ ವರ್ಷ ಏನು ನಡೆಸ್ಕೊಂಡು ಬರ್ತಾ ಇದ್ದಾರೆ, ಪ್ರತಿ ಕ್ಷಣಕ್ಕೂ ಅವರು ಜ- ಲೋಕ ಕಲ್ಯಾಣಕ್ಕಾಗಿ, ಜನ ಕಲ್ಯಾಣಕ್ಕಾಗಿ ಏನು ದುಡಿತಾ ಇದ್ದಾರೆ, ಅವರ ಆ, ವಿಚಾರಗಳು ಸಕಾರಾತ್ಮಕಗೊಳ್ಳಲಿ ಅಂತಕ್ಕಂಥದ್ದನ್ನು ನಾನು ಹಾರೈಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ನನ್ನ ಮಾತುಗಳನ್ನು ಮುಗಿಸುತ್ತೇನೆ.